ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಇಂದು ಕರ್ನಾಟಕ ಸರ್ಕಾರದಿಂದ ಅಧಿವೇಶನ. ಎಲ್ಲಪ್ಪ ಅದು ಅಂದರೆ ಬೆಳಗಾಮಲ್ಲಿ. ಬೆಳಗಾಮಲ್ಲಿ ಚಳಿಗಾಲದ ಅಧಿವೇಶನ ಪ್ರಾರಂಭವಾಗಿದೆ. ಈ ಚಳಿಗಾಲ ಅಧಿವೇಶನದಲ್ಲಿ ಇಂದು ಸಂತಾಪ ಸೂಚನೆಗೆ ಸೀಮಿತವಾಗಿರುತ್ತೆ. ಆದರೆ ಸಂತಾಪ ಸೂಚನೆ ಹೇಗೆ? ಸಾಲು ಮರದ ತಿಮ್ಮಕ್ಕ ಮತ್ತು ಮೇಟಿಯವರು ಮತ್ತು ಇತರರು ಇವ್ರಿಗೆಲ್ಲರಿಗೂ ಸಂತಾಪ ಸೂಚನೆ ಮಾಡ್ತಾರೆ. ಸಾಲ ಸಾಲು ಮರದ ತಿಮ್ಮಕ್ಕ ಸಾವಿರಾರು ಮರಗಳನ್ನೀಗ ನೆಟ್ಟಿದ್ರು ಅಂತ ದಾಖಲೆ ಇತ್ತು. ಅವರಿಗೆ ಸಂತಾಪ ಸೂಚನೆಗ ಸಿ ಎಂ ಸಿದ್ದರಾಮಯ್ಯನವರೇ ಸೂಚನೆ ಸೂಚಿಸಿದ್ರು ಅಂತ ಕೇಳ್ಪಟ್ಟಿದ್ದೀವಿ ಮತ್ತು ನೋಡಿದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಈ ವಿಷಯ ಅಂದರೆ, ಹೊರಗಡೆ ಏನಾಯಿತು ನಡೀತು ಅಂತಂದರೆ, ಇಂದು ಯತೀಂದ್ರ ಸಿದ್ದರಾಮಯ್ಯ ಅವರು ಮತ್ತೆ ಉಚ್ಚರಿಸಿದ್ರು ಏನಂತ, ನಮ್ಮಪ್ಪನೇ ಐದು ವರ್ಷ ಮುಖ್ಯಮಂತ್ರಿಯಾಗಿರ್ತಾರೆ, ಬೇರೆ ಯಾರೂ ಆಗಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಇದು ಮಾಡಿದ್ರು. ಅದಕ್ಕೆ ಕೆಲವರು ಎಲ್ಲ ವಿರೋಧ ಮಾಡಿದ್ರು. ಮತ್ತು ಬಿ ಜೆ ಪಿಯಿಂದಲೂ ವಿರೋಧ ನಡೀತು. ಅದಕ್ಕೆ ಭೈರತಿ ಸುರೇಶ್ ಅವರು ಭೈರತಿ ಸುರೇಶ್ ಅವರು ಅದಕ್ಕೆ ಸಮರ್ಥನೆ ಮಾಡಿಕೊಂಡ್ರು. ಅವರೇ ಐದು ವರ್ಷ ಮುಖ್ಯಮಂತ್ರಿಯಾಗಿರ್ತಾರೆ, ಯಾವಾಗಲೂ ಅವರೇ ಸದಾ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, ನಮ್ಮ ನಾಯಕರು ಅಂತ ಅವರು ಕೊಂಡಾಡಿದ್ರು. ಮತ್ತು ಇನ್ನೊಂದೇನಪ್ಪ ವಿಷಯ ಹಂಗಂದರೆ, ಅವ್ರಿಗೆ ಕೋರ್ಟು ನೋಟಿಸ್ ಕೊಟ್ಟಿದೆ, ಅಂದರೆ ಎಫ್ ಐ ಆರ್ ದಾಖಲಾಗಿದೆ ಹಂಗಂತ ಹೇಳಿದ್ದಾರೆ. ಯಾರಿಗೆ? ಸಿದ್ದರಾಮಯ್ಯ ಅವ್ರಿಗೆ, ಮೂಡ ಹಗರಣದಿಂದ. ಆದರೆ ಅದಕ್ಕೆ ಯಾವುದಕ್ಕೂ ಅವ್ರಿಗೆ ಕೇರೆ ಅಂತ ಇಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಹೈಕಮಾಂಡಲ್ಲಿ ಒಂದಷ್ಟು ಹೊಸ ಸುದ್ದಿಗಳು ಬೆಳವಣಿಗೆಗಳು ನಡೆತು. ಎರಡು ಸಾರಿ ಕೂತ್ಕೊಂಡು ಮಾತುಕತೆಯಲ್ಲಿ ಕರ್ನಾಟಕ ಸರ್ಕಾರದ ಬಗ್ಗೆ ಈ ಶೇರ್ ಮೀಟಿಂಗ್ ಬಗ್ಗೆ ಚೆನ್ನಾಗಿ ನಡೆತು ಚರ್ಚೆಗಳು. ಆದರೆ ಆ ಚರ್ಚೆಗಳು ಕಂಪ್ಲೀಟ್ ಆಗಿಲ್ಲ ಹಂಗಂತ ಅಲ್ಲಿ ವೇಣುಗೋಪಾಲ್ ಅವರು ಮತ್ತೆ ಬಂದು ಹೇಳಿದ್ದಾರೆ. ಆದರೆ ಯಾರು ಸಿ ಎಮ್ ಆಗ್ತಾರೆ ಅನ್ನೋದು ಇನ್ನೂ ನಿಗೂಢವಾಗಿದೆ. ಇನ್ನು ಅದನ್ನೀಗ ಇತ್ಯರ್ಥ ಮಾಡೋದಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಕೈಲಿ ಸಾಧ್ಯವಾಗ್ತಾ ಇಲ್ಲ. ಸೋನಿಯಾ ಮೇಡಮು ಕೂಡ ಡಿ ಕೆ ಶಿವಕುಮಾರ್ಗೆ ಇನ್ನೂ ಆಶೀರ್ವಾದ ಮಾಡಿಲ್ಲ. ನನ್ನ ಮಗ ನನ್ನ ಮಗ ಅಂತ ಇದ್ದರು, ಎಲ್ಲಿ ಹೋದ ನನ್ನ ಅವ್ರ ಮಗ ಅಂತ ಗೊತ್ತಿಲ್ಲ, ಯಾರು ಅವ್ರ ಮಗ ಅಂತ ಇನ್ನೂ ಅದನ್ನೀಗ ಅವ್ರಿಗೆ ಅವರೇ ಯಾರು ಸೋನಿಯಾ ಮೇಡಮ್ಮೇ ಅದನ್ನೀಗ ಹೇಳ್ಕೋಬೇಕಾಗಿದೆ. ಅಲ್ಲ, ಡಿ ಕೆ ಶಿವಕುಮಾರ್ಗೂ ಕೂಡ ಅದು ಅರ್ಥ ಆಗಬೇಕಾಗಿದೆ. ಡಿ ಕೆ ಶಿವಕುಮಾರು ಜಂಬ ಜಂಬ ಇನ್ನೂ ಬಿಟ್ಟಿಲ್ಲ ಅವನು. ನನ್ನ ನಾನು ಯಾವಾಗೂ ಕಾಂಗ್ರೆಸ್ಗೆ ನಿಷ್ಠಾವಂತ ಅಂತ. ಕಾಂಗ್ರೆಸ್ಗೆ ನಿಷ್ಠಾವಂತ ಆದಮೇಲೆ ನಿಷ್ಠಾವಂತ ಮಂತ್ರಿಗಳು, ನಿಷ್ಠಾವಂತ ಹೈಕಮಾಂಡ್ನವರು ನಿನಗೆ ನಿಷ್ಠೆ ಯಾಕೆ ಗುರುತಿಸಲಿಲ್ಲ ಅಂತ ಕೇಳ್ತಾ ಇದ್ದೀನಿ ನಾನು. ಆದರೆ ನೀವು ಈ ನಿಷ್ಠೆನೀಗ ಬರೀ ಬಾಯಲ್ಲಿ ಹೇಳಿದ್ರೆ ಸಾಲಲ್ಲ ಮಿಸ್ಟರ್ ಡಿ ಕೆ ಶಿವಕುಮಾರ್. ನೀವು ಸದಾ ಜನರ ಜೊತೆ ಇರಬೇಕು. ಜನರು ಹೇಳ್ದಂಗೆ ನೀನು ಕೇಳಿದ್ರೆ ಆವಾಗ ಅದು ನಿಷ್ಠೆ, ಜನರಿಗೆ ನಿಷ್ಠೆ ಆಗಬೇಕು. ನೀವು ಸೋನಿಯಾ ಮೇಡಮ್ಗೆ ನಿಷ್ಠೆ ಆದರೆ ಸಾಲಲ್ಲ, ಪಕ್ಷಕ್ಕೆ ನಿಷ್ಠೆ ಆಗಿಬಿಟ್ಟು ಏನು ಸಿಗುತ್ತೆ? ಸಾರ್ವಜನಿಕವಾಗಿ ಜನರಿಗೆ ನೀವು ನಿಷ್ಠೆ ಆಗಬೇಕು, ಆವಾಗ ಇದು ಸಾಧ್ಯ ಆಗುತ್ತೆ. ಅಲ್ಲ, ಸಿದ್ದರಾಮಯ್ಯವರು ಅಷ್ಟೇ, ಇವರು ಆವಾಗವಾಗ ಒಬ್ಬೊಬ್ಬರನ್ನೇ ಚೂ ಬಿಡ್ತಾ ಇರ್ತಾರೆ, ನೀನು ಹೇಳೋ ನೀನು ಹೇಳೋ ಹಂಗಂತ. ಇವತ್ತು ಮಗನ ಕೈಲಿ ಹೇಳಿಸವ್ರೆ ಏನಂತ, ಸಿದ್ದರಾಮಯ್ಯವರೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳು ಹಂಗಂತ ಹೇಳಿಸಿದ್ದಾರೆ. ಮತ್ತು ನಾಳೆಗೆ ಇನ್ನೊಬ್ಬರ ಕೈಲಿ ಹೇಳಿಸ್ತಾರೆ. ಹೀಗೆ ಇವರು ದಿನ ತುಂಬ್ಸೋಕ್ಕೆ ಏನು ಬೇಕೋ ಅದನ್ನೆಲ್ಲ ಕೆಲಸನೂ ಮಾಡ್ತಾಯಿದ್ದಾರೆ. ಇದು ತುಂಬ ಆಲೋಚನೆ ಮಾಡಿ. ಇದು ಇವರ ತಿಕ್ಕಾಟ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ಅಂತ ಜನರದ್ದು ಬಡವಾಗ್ತಾರೆ. ಜನರಿಗಾಗಿ ಏನು ಮಾಡಿದ್ದಾರೆ, ಜನರಿಗಾಗಿ ಏನು ಕೆಲಸ ನಡೆದಿದೆ ಗೊತ್ತಿಲ್ಲ, ಸದನದಲ್ಲಿ ಏನೇನು ಚರ್ಚೆ ಆಗುತ್ತೆ ಗೊತ್ತಿಲ್ಲ. ಆ ಮೆಕ್ಕೆಜೋಳದ ಇದ್ರ ಬಗ್ಗೆ ನಡೀತು, ಕಬ್ಬಿನ ಬೆಳೆ ಬಗ್ಗೆ ಇದಾಯಿತು, ಮಾತೆತ್ತರೆ ಇವರು ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟು ಅಂತ ಕತೆ ಹೇಳ್ತಾರೆ. ಅಲ್ಲ ರೀ, ನಿಮ್ಮ ಗೌರ್ಮೆಂಟಲ್ಲಿ ಏನು ಮಾಡ್ಬೋದು, ನೀವೇನು ಕೊಡೋಕ್ಕಾಗುತ್ತೆ ಅದನ್ನು ಕೊಡ್ರಿ ಹಿಂಗಂತಂತ ಯಾರು ಧೈರ್ಯವಾಗಿ ಜೋರಾಗಿ ಗಟ್ಟಿ ಧ್ವನಿಯಲ್ಲಿ ಕೇಳೋರಿಲ್ಲ. ಪತ್ರಕರ್ತರೆಲ್ಲ ಹಾಂ ಹ್ಞೂ ಹ್ಞೂ ಅಂತ ಅಂದ್ಕೊಂಡು ಹೋಗ್ತಾರೆ. ಎಲ್ಲ ಅವ್ರು ಹೇಳ್ತಕ್ಕಂಥ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಅಲ್ಲೇ ಟೂಸ್ ಪಟಾಕಿ ಆಗೋಯ್ತಾರೆ. ಸರ್, ನೀವು ರಾಜೀನಾಮೆ ಕೊಡಬೇಕಂದ್ರೆ ಅವರು ಮರುಪ್ರಶ್ನೆ ಯಾರು, ಸಿದ್ದರಾಮಯ್ಯನವರು, ಕುಮಾರಸ್ವಾಮಿ ಕೈಲಿ ಕೊಡಿಸ್ರಿ. ಅಲ್ಲಪ್ಪ, ಈಗ ಬಂದಿರೋದು ನಿಂದಪ್ಪ, ನಿನ್ನ ಸರ್ದಿ ಇದೆ ಸಿದ್ದರಾಮಯ್ಯ, ನಿನ್ನ ಕೆಲಸನೀಗ ನೀನು ಮಾಡು, ಆಮೇಲೆ ಕುಮಾರಸ್ವಾಮಿ ಕತೆ ನೋಡೋಣ. ಹಾಂ, ರಾಜಕೀಯ ಅಂದರೆ ಇದೇ ಇದೇನಾ ರಾಜಕೀಯ? ಹೊಲ್ಸು ರಾಜಕೀಯ ಇದು, ಕಚಡ ರಾಜಕೀಯ. ನಿನ್ನನ್ನು ನೀನು ಸರಿಯಾಗಿ ನಿನ್ನ ದೇಹ ಇಟ್ಕೊಳ್ದೆ ನೀನು ಬೇರೆಯವ್ರ ಮೇಲೆಲ್ಲ ಕೈ ತೋರಿಸ್ಕೊಂಡು ಓಡಾಡ್ತಾ ಇದೆಯಲ್ಲ, ಇದು ಸರಿನಾ? ನೀನು ಅದರಲ್ಲಿ ಹೇಳ್ತಿದ್ಯಾ, ನನ್ನ ನಲವತ್ತು ವರ್ಷದಲ್ಲಿ ನಾನು ಏನೂ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಕದ್ದಿದ್ದೀನಿ, ಅದೇ ಎಂಬತ್ತೊಂಬತ್ತು ಸಾವಿರ ಕೋಟಿ, ಅದು ನೂರ ಎಂಬತ್ತೇಳು ಸಾವಿರ ಕೋಟಿ ಎಲ್ಲ ಅಂತ ಎಲ್ಲ ಈ ಕತೆ ಹೇಳಿದೆ. ಏನು ಕತೆ? ಯಾವುದು ಆ ಇದು ನಿಗಮದ ದುಡ್ಡು ನಿಗ ಇದನ್ನು ಮಾಡಿದಾಗ ಸರ್ಕಾರ ಇದರಲ್ಲೇ ಇದ್ದುಕೊಂಡು ವಿಧಾನಸೌಧದಲ್ಲೇ ಒಪ್ಕೊಂಡೆ, ಹೌದು ನಾನು ತಪ್ಪು ಮಾಡಿದ್ದೀನಿ ಅಂತ. ಅದಕ್ಕೇನಾದ್ರು ಪಶ್ಚಾತ್ತಾಪ ಪಟ್ಟ? ಇಲ್ಲ. ಅದನ್ನೇನಾದರೂ ಸರಿಯಾದ ದಾರಿನಲ್ಲಿ ಎಸ್ ಐ ಟಿ ಮಾಡಿಸ್ತಾ? ಇಲ್ಲ. ಮತ್ತು ಇ ಡಿ ಅವ್ರು ಬಂದರೆ ಅದು ಇದು ರಾಜಕೀಯ ಅಂತೀಯ.
ಇವ್ರು ಬಂದರೆ, ಲೋಕಾಯುಕ್ತವ್ರು ಬಂದರೆ ಇವರು ಬೇಕು ಅಂತ ಇವರು ನಮ್ಮ ಕಳಿಸ್ತಾ ಇದ್ದಾರೆ, ಕಾಂಗ್ರೆಸ್ ಬಿ ಜೆ ಪಿಯವ್ರಿಗೆ ಮಾಡೋಕ್ಕೇನೂ ಕೆಲಸ ಇಲ್ಲ, ಹಂಗೆ ಹಿಂಗೆ ಅಂತ. ಏನ್ರಿ ನಿಮ್ಮ ಬಾಯಿಗಳಿಗೆ ಏನು ಏನಾಗಿದೆ ಅಂತ ಗೊತ್ತಾಗಿಲ್ಲ. ಅಲ್ಲ, ನೀವು ಮಾಡೋ ತಪ್ಪುಗಳನ್ನೀಗ ಬೇರೆ ಬೇರೆಯವ್ರ ಮೇಲೆಲ್ಲ ಗೂಬೆ ಕೂರಿಸಿ ನೀವು ಹಿಂಗೆ ದಿನ ತುಂಬಿಸ್ತೀರಲ್ಲ, ನೀವು ಎಲ್ಲಾದರೂ ಒಂದು ದಿವಸ ನೈಜವಾಗಿ ಕೆಲಸ ಮಾಡಿದ್ದೀರೇನ್ರಿ? ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಓಂ ನಮೋ ನಾರಾಯಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.